Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಗೆ ಇಬ್ಬರೂ ಸ್ಕೂಲಿಗೆ ರೆಡಿ ಮಾಡಿದ್ದೆ. ಸೊ ಒಂದು ಏಯ್ಟ್ ತರ್ಟಿ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ರೋ ಕ್ಯೂಟಿನ ಬೆಳಗ್ಗೆ ಕಳಿಸ್ಬಿಟ್ಟು ಸೊ ಇವರನ್ನ ರೆಡಿ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಕೈಯಲ್ಲಿ ಮೊಬೈಲ್ ಇಟ್ಕೊಂಡೆ. ನನ್ನ ಮಗ ಸ್ವಲ್ಪ ಫೋಟೋ ವೀಡಿಯೋ ತೊಗೋತೀನಿ ನಿಂತ್ಕೊಳ್ಳೋ ಅಂದರೂ ನಿಂತ್ಕೊತಾ ಇರಲಿಲ್ಲ. ಅವನೇನಾದರೂ ವೀಡಿಯೋ ತೆಗಿತಾ ಇದ್ದೀನಿ, ಫೋಟೋ ತೆಗಿತಾ ಇದ್ದೀನಿ ಅಂದರೆ ಫುಲ್ಲು ಆ್ಯಕ್ಟಿಂಗ್ಗಳು ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ ಆ ಥರ. ಸೊ ಅವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದುಬಿಟ್ಟು ಸೊ ಒಂದು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ನಿಮ್ಮ ಜೊತೆನೂ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನನ್ನ ಹೇರ್ ತುಂಬಾ ಫ್ರೀಝಿ ಆಗಿಬಿಟ್ಟಿದೆ ನಡುವೆ. ಸೊ because of ವೆದರ್ಗೆ ಏನೋ ಗೊತ್ತಿಲ್ಲ, ಸಖತ್ತು ಫ್ರೀಝಿ ಮತ್ತು ಡಲ್ ಅನ್ನಿಸ್ತಾ ಇತ್ತು. ಹಾಗಾಗಿ ಹೇರ್ ಪ್ಯಾಕ್ನ ಟ್ರೈ ಮಾಡಿದೆ. ಈ ಹೇರ್ ಪ್ಯಾಕ್ನ ನಾನು ರೆಗ್ಯುಲರಾಗಿ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ತುಂಬ ಚೆನ್ನಾಗಿದೆ ರಿಸಲ್ಟು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಕಂಪ್ಲೀಟ್ ರೆಸಿ ಹೇಗೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕೋದು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ಸ್ಕಿನ್ನು ಮತ್ತು ಹೇರು ಎರಡಕ್ಕೂ ಯೂಸ್ ಮಾಡ್ಕೋಬೋದು ಈ ಪ್ಯಾಕ್ನ ನೀವು. ಸೊ ಹೇಗೆ ಅನ್ನೋದನ್ನು ಈ ಕಂಪ್ಲೀಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಒಂದು ಹಣ್ಣ ಫುಲ್ ಹಣ್ಣಾಗಿರೋ ಅಂಥ ಬನಾನ ತೊಗೊಂಡಿದ್ದೀನಿ. ಹಾಗೆ ಒಂದು ಎಗ್ಗು, ನನ್ನ ಹೇರ್ ಲೆಂತಿಗೆ ಒಂದು ಎಗ್ ಸಾಕಾಗುತ್ತೆ. ನಿಮ್ದೇನಾದರೂ ಹೇರ್ ಸ್ವಲ್ಪ ಲಾಂಗ್ ಆಗಿದ್ದರೆ, ಸೊ ತಿಕ್ಕಾಗಿದ್ದರೆ ಎರಡು ತೊಗೊಳ್ಳಿ. ಹಾಗೆಯೇ ಸ್ವಲ್ಪ ಫ್ರೆಶ್ ಕರ್ಡ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಲೋವೆರಾನ ನಮ್ಮ ಮನೇಲಿ ಇತ್ತು, ಅದನ್ನು ಕಿತ್ತು ಸ್ವಲ್ಪ ಅರಶಿನದಲ್ಲಿ ಈ ಥರ ಇಟ್ಕೊಂಡಿದ್ದೀನಿ. ಆವಾಗ ಅದರಲ್ಲಿ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ, ಇಲ್ಲಾಂದರೆ ಅದು ಒಂದು ಫ್ರೆಶ್ ಅಲೋವೆರಾದಲ್ಲಿ ಅದೊಂದು ಸ್ಮೆಲ್ ಬರ್ತಾ ಇರುತ್ತೆ, ರಾ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಅದನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ಈಗ ಪಲ್ಪ್ ಕೂಡ ನಾನು ತೊಗೊತಾ ಇದ್ದೀನಿ. ಸೊ ಅದನ್ನು ಕೂಡ ಹಾಕೋಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಏನಾದ್ರೂ ಅಲೋವೆರಾ ಜೆಲ್ ಇದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಅಲೋವೆರಾ ಜೆಲ್ಗಿಂತ ಈ ಥರ ಫ್ರೆಶ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಅದನ್ನು ಪಲ್ಪೆಲ್ಲ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಆ ಪಲ್ಪೆಲ್ಲ ತೊಗೊಂಡು ಸೊ ಅದಕ್ಕೆ ಹಾಕ್ಕೊಂಡೆ. ಸೊ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ನೀಟಾಗಿ. ಸೊ ಫುಲ್ಲು ಚೆನ್ನಾಗಿ ಈ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತಲ್ಲ, ಆ ಥರ ಗ್ರೈಂಡ್ ಮಾಡಬೇಕು. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ವಾಟರ್ನ ಯೂಸ್ ಮಾಡಿಲ್ಲ. ಸೊ ಇದನ್ನಲ್ಲೇ ಇದೇನೇ ಸ್ವಲ್ಪ ವಾಟರಿ ವಾಟರಿ ಥರ ಆಗುತ್ತೆ, ಯಾಕಂದರೆ ಎಗ್ ಹಾಕಿದ್ದೀವಿ ಮತ್ತು ಮೊಸರು ಎಲ್ಲ ಹಾಕಿದ್ದೀವಲ್ಲ, ನೋಡ್ತಾ ಇರ್ಬೋದು ಯಾವ ಥರ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಸೊ ಇದು ನನ್ನ ಹೇರ್ ಲೆಂತಿಗೆ ಜಾಸ್ತಿನೇ ಆಗುತ್ತೆ, ಇಬ್ಬರು ಯೂಸ್ ಮಾಡ್ಬೋದು ಅಷ್ಟಾಗಿದೆ. ಸೊ ಇದನ್ನು ಇವಾಗ ಅವ ಈ ಪ್ಯಾಕೆಲ್ಲ ಯೂಸ್ ಮಾಡ್ತೀವಿ ಅಂದಾಗ ಆಯಿಲ್ನ ಹಾಕಿರಬಾರ್ದು ಕೂದಲಿಗೆ. ಆದಷ್ಟು ಸ್ನಾನ ಮಾಡಿ ನೆಕ್ಸ್ಟ್ ಡೇಗೆ ಹಾಕಿ ಹಾಕ್ಕೊಳ್ಳಿ. ಮೀನ್ಸ್ ನೆಕ್ಸ್ಟ್ ಡೇ ಮೀನ್ಸ್ ನಾನು ಎಂತ ಹೇಳ್ತಿರೋದು ಅಂದರೆ ಹೇರ್ಗೆ ಆಯಿಲಿಂಗ್ ಆಗಿರಬಾರ್ದು ಮತ್ತು ಹೇರನ್ನು ಜಾಸ್ತಿ ಡಸ್ಟ್ ಎಲ್ಲ ಇರಬಾರ್ದು. ಆ ಥರ ಇರಬೇಕಾದ್ರೆ ಈ ಪ್ಯಾಕ್ನ ಯೂಸ್ ಮಾಡಿದರೆ ಒಳ್ಳೆಯದು. ಸೊ ನಾನಿಲ್ಲಿ ಫುಲ್ಲು ಬುಡದಿಂದ ಹಾಕ್ಕೊತಾ ಇದ್ದೀನಿ, ಸ್ಕ್ಯಾಲ್ಪಿಗೆಲ್ಲ ನೀಟಾಗಿ ಹಾಕ್ಕೊಂಡು. ಸೊ ಆಮೇಲೆ ಕೂದಲಿಗೂ ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಹೊರಗಡೆ ಹೋಗಿ ಏನು ಹೇರ್ ಸ್ಪಾ ಅದೆಲ್ಲ ಮಾಡಿಸ್ಕೊತೀವಲ್ವ, ಅಷ್ಟೊಂದೆಲ್ಲ ಖರ್ಚು ಮಾಡಿ. ಸೊ ಅದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆಯೇ ಒಂದೇನಂದರೆ ನಿಮಗೆ ಅಲ್ಲಿ ಎಕ್ಸ್ಟ್ರಾ ಮಸಾಜ್ ಸಿಗುತ್ತೆ ಅಷ್ಟೇ. ನಿಮಗೆ ಹೇರ್ಗೆ ಏನೇನು ಹಾಕಿರ್ತಾರೆ, ನ್ಯಾಚುರಲ್ ಹಾಕಿರ್ತಾರೆ, ಕೆಮಿಕಲ್ ಹಾಕಿರ್ತಾರೆ, ಇದು ಯಾವುದೂ ನಮಗೆ ಗೊತ್ತಿರಲ್ಲ. ಬಟ್ ಇದು ನಾವು ಮನೇಲೇ ಮಾಡ್ಕೊಳ್ಳೋದು, ನ್ಯಾಚುರಲ್ ಆಗಿ ಹೆಲ್ದಿ ಆಗಿರುತ್ತೆ. ಸೊ ಅದನ್ನು ಫುಲ್ ಹೇರ್ ಲೆಂತಿಗೆಲ್ಲ ಹಾಕ್ಕೊಂಡು ನೀಟಾಗಿ ಕೂದಲಿಗೆಲ್ಲ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮಸಾಜ್ ಮಾಡ್ಕೊಳ್ಳಿ. ನೀವು ಹೇರ್ನ ಎಷ್ಟು ಸಾಫ್ಟಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಇದರಲ್ಲಿ. ಸೊ ನಾನು ನನಗೆ ಅಷ್ಟೊಂದು ಟೈಮ್ ಇರಲ್ಲ, ಹಾಗಾಗಿ ಸ್ವಲ್ಪ ಮಸಾಜ್ ಮಾಡಿಕೊಂಡು, ಹಾಗೆ ಅಲೋವೆರಾ ಇತ್ತಲ್ಲ, ಈ ಅಲೋವೆರಾನ ನನಗೆ ಫೇಸ್ಗೆ ಮಸಾಜ್ ಮಾಡ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಅಲೋವೆರಾನ ಫೇಸ್ಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲಿರೋ ರಿಂಕಲ್ಸ್ ಆಗಿರ್ಬೋದು, ಸ್ಪಾಟ್ಸಸ್ ಎಲ್ಲ ರೆಡ್ಯೂಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಸ್ಕಿನ್ ತುಂಬಾ ಹೈಡ್ರೇಟ್ ಆಗುತ್ತೆ, ನಿಮಗೆ ಒಂದು ಗ್ಲಾಸಿ ಸ್ಕಿನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಇದನ್ನು ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ. ನನ್ನ ಸ್ಕಿನ್ಗೆ ನಾನು ಯಾವಾಗ್ಲೂ ಈ ಥರ ಅಲೋವೆರಾನ ಸಿಕ್ಬಿಟ್ರೆ ಸಾಕು, ನಾನು ಜಾಸ್ತಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನೇ ತುಂಬ ಯೂಸ್ ಮಾಡ್ತೀನಿ. ಅದರಲ್ಲಿ ಎಸ್ಪೆಷಲಿ ಕಿಚನಲ್ಲಿ ಸಿಗೋ ಇಂಗ್ರೀಡಿಯೆಂಟ್ಸ್ನ ತುಂಬ ಯೂಸ್ ಮಾಡ್ತೀನಿ. ಫ್ರೆಶ್ ಆಗಿ ಅಲೋವೆರಾ ಸಿಕ್ಕಿತ್ತಲ್ಲ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಸ್ಕಿನ್ಗೂ ಕೂಡ ಮಸಾಜ್ ಮಾಡ್ಕೊತಾ ಇದ್ದೆ, ನೋಡ್ತಾ ಇರ್ಬೋದು. ಇದನ್ನು ಒಂದು ಟೆನ್ ಮಿನಿಟ್ಸು ಬಿಟ್ಟು ವಾಶ್ ಮಾಡಿದರೆ ಸ್ಕಿನ್ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಫ್ರೆಶ್ ಫೀಲ್ ಕೊಡುತ್ತೆ. ಸೊ ನಾವು ಯಾವುದೇ ಕಾಸ್ಟ್ಲಿ ಪ್ರಾಡಕ್ಟ್ನ ಯೂಸ್ ಮಾಡೋದು ಬೇಕಾಗಿಲ್ಲ ಇದ್ರ ಮುಂದೆ. ಸೊ ನಾನು ಇದೆಲ್ಲ ಹೇರ್ ಪ್ಯಾಕು ಮತ್ತು ಫೇಸಿಗೆಲ್ಲ ಮಸಾಜ್ ಮಾಡಿಕೊಂಡು, ಸೊ ಕೆಲಸ ಇತ್ತು. ಅವರೆಲ್ಲ ಹೋದ್ಮೇಲೆ ಮ ಸ್ಕೂಲ್ಗೆ ಹೋದ್ಮೇಲೆ ಬೆಳಗ್ಗೆ ಟಿಫನ್ ಮಾಡಿದ್ದು ಎಲ್ಲ ನಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಹಾಗಾಗೆ ಬಿಟ್ಬಿಟ್ಟು ಮಾಡಿಬಿಟ್ಟು ಕಳಿಸಿರ್ತೀನಿ. ಸದ್ಯ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿರುತ್ತೆ ನನಗೆ ಮಾರ್ನಿಂಗು. ಸೊ ಎಷ್ಟೇ ಬೇಗ ಇದ್ರೂ ಮೂರು ಜನನೂ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಸ್ವಲ್ಪ, ಅದರಲ್ಲೂ ಇವರಿಬ್ಬರನ್ನ ರೆಡಿ ಮಾಡಿ ಕಳ್ಸೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಕಿಚನ್ ಆಮೇಲೆ ಕ್ಲೀನ್ ಮಾಡ್ಕೊತೀನಿ ನಾನು ಅವರೆಲ್ಲ ಹೋದ್ಮೇಲೆ. ಸೊ ಇವಾಗ ಹಾಗೇನೆ ಅದು ನಾನು ರೆಡಿ ಮಾಡಿದ್ದು ಪ್ಯಾಕ್ದೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಇವತ್ತೊಂದು ಸ್ವಲ್ಪ ಕಿಚನ್ ಕೂಡ ಕ್ಲೀನ್ ಮಾಡಬೇಕಾಯ್ತು. ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ಈ ಗ್ಲಾಸ್ ಸ್ಟವ್ ತೊಗೊಬಿಟ್ರೆ ಏನಂದರೆ ಒಂದು ಒಗ್ಗರಣೆ ಹಾಕಿದ್ರೂ ಕೂಡ ಗಲೀಜಾಗ್ಬಿಡುತ್ತೆ. ಸೊ ಇದನ್ನು ಸ್ವಲ್ಪ ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ನಂಗೆ ಇದೊಂದು ಬೇಜಾರು ಇದರಲ್ಲಿ, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಬೋದು, ನಾಲ್ಕು ಸ್ಟವ್ ಇದೆ, ಈ ಥರ ಎಲ್ಲ ಥಿಂಕ್ ಮಾಡ್ತಾ ಹೊಡೆ. ಬಟ್ ಏನಂದರೆ ಒಂದು ಒಗ್ಗರಣೆ ಹಾಕಿದ್ದು ಹಾರಿದ್ರೂ ಅದೊಂಥರ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ಕ್ಲೀನ್ ಮಾಡ್ಕೊತಾನೆ ಇರಬೇಕು ಪದೇ ಪದೇ. ಸೊ ಇವಾಗ ಸ್ವಲ್ಪ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಸೊ ಅದು ಕಿಚನ್ದು ಗ್ಯಾಸ್ ಗ್ಲಾಸ್ ಸ್ಟವ್ ಕ್ಲೀನರ್ನೇ ಯೂಸ್ ಮಾಡಿ ಹಾಕ್ಕೊಂಡು ಸ್ಕ್ರಬ್ಬರಲ್ಲಿ ಸ್ವಲ್ಪ ಸ್ಕ್ರಬ್ ಮಾಡ್ಕೊತಾ ಇದ್ದೆ. ಸೊ ಒಂದಷ್ಟು ಕೆಲಸಗಳು ಕೂಡ ಇತ್ತು, ಅದನ್ನು ಮುಗಿಸ್ಕೊಬಿಡೋಣ ಈ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಒಂದೊಂದೇ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ.
ಹಾಗೆ ಕೆಲವೊಂದು ಐಟಮ್ ಬೇಕು ಅಂದ್ಬಿಟ್ಟು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಸೊ ನಾನಿವಾಗ ಸ್ವಲ್ಪ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಬೇಕಾಗಿದ್ದು ಕೆಲವೊಂದೊಂದು ಬೇಕಾಗಿತ್ತು. ಸೊ ಹಾಗಾಗಿ ನಾನು ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ನಾನು ಜೆಪ್ಟೋದಲ್ಲಿ ಸೊಪ್ಪುಗಳು ತುಂಬ ಫ್ರೆಶ್ ಆಗಿ ಮತ್ತು ಚೆನ್ನಾಗಿ ಸಿಗುತ್ತೆ. ಒಂದೊಂದು ಸಲ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ, ಒಂದೊಂದು ಸಲ ಹಿಂಗೆ ಕೊಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಸೊಪ್ಪುಗಳನ್ನ ನಾನು ಅದರಲ್ಲೇ ತೊಗೊತೀನಿ. ಸ್ವಲ್ಪ ಕಮ್ಮಿ ರೇಟ್ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಸೊಪ್ಪು ಫುಲ್ಲು ಫ್ರೆಶ್ ಆಗಿರುತ್ತೆ. ಹಾಗಾಗಿ ಒಂದು ಪಾಲಕ್ಕು ಸ್ವಲ್ಪ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ. ಹಾಗೆಯೇ ಚಿಯಾ ಸೀಡ್ಸು, ಸೊ ಬೆಳಗ್ಗೆ ಹೊತ್ತು ನಾನು ನೆನೆಸಿ ವಾಟರಲ್ಲಿ ಕುಡಿತೀನಿ. ಹಾಗೆಯೇ ಫ್ಲಾಕ್ಸ್ ಸೀಡ್ಸು, ಸೊ ಈ ಥರದ್ದೆಲ್ಲ ತೊಗೊಂಡಿದ್ದೆ. ಸೊ ನೋಡೋಣ, ಸ್ಟಾರ್ಟ್ ಮಾಡೋಣ ಅಂತ. ಅಂದರೆ ತುಂಬ ಗ್ಯಾಪ್ ಕೊಟ್ಬಿಟ್ಟೆ, ಹಾಗೆ ವೆಯ್ಟ್ ಕೂಡ ಚೆನ್ನಾಗಿ ಗೇಯ್ನ್ ಆಗಿದ್ದೀನಿ. ಹಾಗಾಗಿ ಏನಾದ್ರೂ ಸ್ಟಾರ್ಟ್ ಮಾಡಬೇಕಲ್ವ, ಹಾಗಾಗಿ ಬೆಳಗ್ಗೆ ಹೊತ್ತು ಆಮ್ಲ ಜ್ಯೂಸ್ ಕುಡಿತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಆಮ್ಲ ಕೂಡ ಖಾಲಿಯಾಗಿತ್ತು, ಸೊ ಅದನ್ನು ಕೂಡ ತೊಗೊಂಡಿದ್ದೆ. ಹಾಗೆ ಮೊ ಹಾಲು ಮತ್ತು ಮೊಸರು ಎರಡೂ ಖಾಲಿಯಾಗಿತ್ತು, ಸೊ ಅದನ್ನು ಕೂಡ ಹಾಗೆ ಬುಕ್ ಮಾಡ್ಕೊಂಡಿದ್ದೆ. ಇದು ಒಂದು ಈಸಿ ಆಪ್ಷನ್ ನಮಗೆ. ಸೊ ಒಂದು ನಮ್ಮನೆಗೆ ಒಂದು ಫೈವ್ ಮಿನಿಟ್ಸಲ್ಲೇ ಬಂದ್ಬಿಡುತ್ತೆ, ಬುಕ್ ಮಾಡಿದ ಫೈವ್ ಮಿನಿಟ್ಸಲ್ಲಿ ಬಂದ್ಬಿಡುತ್ತೆ. ಸೊ ಹಾಗೆ ಒಂದೊಂದು ಸಲ ಆಫರ್ ಕೂಡ ಕೊಡ್ತಾರೆ. ನಾನು ಜಾಸ್ತಿ ಯಾವಾಗ ಆಫರ್ ಇರುತ್ತೆ, ಒಂದು ಒಂದೊಂದು ಸಲ ಒಂದು ವೀಕ್ ಕಂಪ್ಲೀಟಾಗಿ ಆಫರ್ ಕೊಡ್ತಾ ಇರ್ತಾರೆ. ಆ ಥರ ನೋಡಿಕೊಂಡು ಬುಕ್ ಮಾಡ್ಕೊತೀನಿ. ಇಲ್ಲಾಂದರೆ ಶಾಪ್ಗಳಲ್ಲೇ ಹೋಗಿ ತೊಗೊತೀನಿ. ಅದರಲ್ಲಿ ಒಂದು ಸಲ ಡೆಲಿವರಿ ಚಾರ್ಜಸ್ಸು ಎಕ್ಸ್ಟ್ರಾ ಎಲ್ಲ ಹಾಕಿರ್ತಾರೆ, ಆ ಟೈಮಲ್ಲೆಲ್ಲ ನಾನು ತೊಗೊಳಕ್ಕೆ ಹೋಗಲ್ಲ. ಹಾಗೆ ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ನಿನ್ನೆ ವಾಶ್ ಮಾಡಿದ್ದನ್ನು ಎಲ್ಲ ಫೋಲ್ಡ್ ಮಾಡಿ ಅದ್ರ ಜಾಗಕ್ಕೆ ಅದನ್ನು ಎಲ್ಲ ಎತ್ತಿಟ್ಕೊಂಡೆ. ಅಷ್ಟರಲ್ಲಾಗಲೇ ನನ್ನ ಮಗ ಹಾಜರು ಸ್ಕೂಲಿಂದ ಒಂದು ಟ್ವೆಲ್ ತರ್ಟಿಗೆಲ್ಲ ಬಿಟ್ಬಿಡುತ್ತೆ ಸ್ಕೂಲು. ಸ್ಕೂಲಿಂದ ಹಾಜರಾಗ್ಬಿಟ್ಟ.
ಈ ಕಟ್ಟ ಎಲ್ಲ ಬುಕ್ ಕಟ್ಟ.
ಏನು ಕೊಟ್ರಪ್ಪ? ಎಲ್ಲ ಬುಕ್ ಕೊಟ್ರಾ? Wow, super.
ತೋರ್ಸಾ?
ಹಾಂ, ಒಳಗಡೆ ನೋಡಿ ತೋರ್ಸು.
ಏನು ಬುಕ್ ಕೊಟ್ಟರು?
ಇದಲ್ಲ.
ಹಾಂ.
ಇದಲ್ಲ.
ಯಾವುದಲ್ಲಿ?
ಇದಲ್ಲ.
ಯಾವುದ್ರಲ್ಲಿ ಇಟ್ಕೊಂಡಿದ್ಯಾ?
ಇದಲ್ಲ.
ಹೌದಾ? ಪಪ್ಪಗೆ ತೋರು ಹೊಸ ಬಟ್ಟೆ ಅಂತ ಹೇಳ್ದೆ ಇವತ್ತು, ಹೊಸ ಯೂನಿಫಾರ್ಮ್ ಅಂತ.
ದಸ. ಇಲ್ಲಿ.
ವಾವ್, ಸೂಪರ್. ತೋರ್ಸು, ಏನು ಕೊಟ್ಟಿದ್ದಾರೆ ಹೋಮ್ವರ್ಕ್?
ದಸ.
ಹಾಂ, ತೋರ್ಸು. ಫಸ್ಟು ಫಸ್ಟು ಇಲ್ಲಿರುತ್ತೆ, ಇಲ್ಲಿ ಅದೇನು ಬರುತ್ತ ಬಾಕ್ಸ್ ಗೊತ್ತಿಲ್ಲ.
ಇಲ್ಲಿ.
ವಾವ್ ಬಾಸಿ, standing line, sleeping line.
ಹ್ಮ್.
Standing line ಯಾವ್ದಪ್ಪ?
ದಸ.
ತೋರ್ಸು ತೋರ್ಸು ಬಂಗಾರ.
ಇನ್ನೊಂದು ದಸ.
ಹಾಂ
ಇನ್ನೊಂದು.
ಹಾಂ
ಇನ್ನೊಂದಿಲ್ಲ.
ಒಂದೇನಾ ಕೊಟ್ಟಿರೋದು?
ಹಾ.
ಇದ್ರಲ್ಲಿ ತೋರ್ಸು, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ? ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ರಾಜು? ಸ್ಟ್ಯಾಂಡಿಂಗ್ ಲೈನ್ ಯಾವುದು?
ಇಲ್ಲಿ.
ಹಾಂ, Standing line, sleeping line.
ಹಿಂಗೆ. Super nine.
ಹಾಂ,
Super nine ಬೈದು.
ಹೌದಾ? ಗುಡ್ ಬಾಯ್. ಮ್ಯಾಮ್ ನಿಂಗೆ ಸ್ಟಾರ್ ಕೊಟ್ಟಿಲ್ಲ ಇವತ್ತು,
ನಾನು ಬರೆದು. ಕೊಟ್ಟಿಲ್ಲ.
ಯಾಕಂತೆ?
ಟೊಮೆಟೊ.
ನಿಮ್ಮ ಮ್ಯಾಮ್ ಹೇಳಿದ ಮಾತು ಕೇಳಿಲ್ಲ ನೀನು?
ಮ್ಯಾಮ್ ಇಲ್ಲೇ ಕೂ ಚೆನ್ನಾಗಿತ್ತು.
ಸ್ಕೂಲ್ ಚೆನ್ನಾಗಿತ್ತಾ? ವಾ,
ಹೌದು.
ಹೌದಾ?
ಹ್ಞೂ.
ಬಾಕ್ಸ್ ಎಲ್ಲ ಖಾಲಿ ಮಾಡ್ದಾ?
ಇಲ್ಲ.
ಯಾಕೆ? ಹಾಂ,
ಮ್ಯಾಮು ತಿನ್ನಲ್ಲತ್ತೆ.
ಮ್ಯಾಮ್ಗೆಲ್ಲ ತಿನ್ನಕ್ಕೆ ಕಳಿಸಿದ್ದು ನಿನಗೆ.
ಇಲ್ಲ.
ಹಾಂ, ಮ್ಯಾಮ್ ತಿನ್ ಸಾಕ್ಸ್ ಬಿಚ್ಚಬೇಕಾ?
ಬಿಚ್ಚಿದ್ದು. ಹ್ಞೂ.
ಹ್ಞೂ ಸರಿ.
ಅದಕ್ಕೆ ಈ ಬಿಚ್ಚಿದೆ.
ಹೌದಾ?
ಹಿಂಗೆ.
ಹಂಗೆ ಮಾಡಬಾರ್ದು.
ಕಿತ್ತಾತದ.
ಹ್ಞೂ. ಕಿತ. ಸೊ ಅನಿ ಅವ ಎದ್ದ ತಕ್ಷಣವೇ ಅವ್ರನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿದ್ರು. ಇವಾಗ ಅವ್ರಿಗೆ ಟಿಫನ್ನ ಮಾಡಿಕೊಡ್ತಾ ಇದ್ದೀನಿ. ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗುತ್ತೆ. ಎದ್ದ ತಕ್ಷಣವೇ ಇವತ್ತು ನಾನು ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆಲ್ಲ, ಹಾಗಾಗಿ ನಾನು ಹೋಗಲ್ಲ ಅಂತ ಹೇಳಿದೆ. ಸೊ ಹಾಗಾಗಿ ಅವರೇ ಹೋಗ್ಬಿಟ್ಟು ಕರ್ಕೊಂಬಂದರು. ಇವಾಗ ಅಲ್ಲಿ ಬಂದ ತಕ್ಷಣವೇ ಅವ್ರಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ದೋಸೆ ಮತ್ತು ಬೆಳಗ್ಗೆನೇ ನಾನು ಅವ್ರಿಗೆ ಚಿಕನ್ ಸಾಂಬಾರನ್ನ ಮಾಡಿಬಿಟ್ಟಿದ್ದೆ. ಏಕೆಂದರೆ ಅವರು ಆಫೀಸ್ಗೆ ಹೋಗ್ತಾರಲ್ವ, ಇರಲ್ಲ ಅವರು ಮನೇಲಿ ಒನ್ ಟೈಮ್ ಅಷ್ಟೇ ತಿನ್ನೋದು. ಸೊ ಹಾಗಾಗಿ ಆ ಟ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಸೊ ಇವಾಗ ಬೆಳಗ್ಗೆ ಮಾಡಿದರೆ ಇವಾಗ ಒಂದು ಸಲ ತಿನ್ಕೊತಾರೆ. ಇನ್ನು ಆಫೀಸ್ಗೆ ಹೋಗೋನ್ಗೆ ಒಂದು ಫೋರ್ ಓ ಕ್ಲಾಕಿಗೆ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಟ್ರೆ ಅದ್ರ ಜೊತೆ ತಿನ್ಕೊತಾರೆ ಅಂದ್ಬಿಟ್ಟು ಸೊ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ ಇವತ್ತು ಚಿಕನ್ನ. ಸೊ ಚಿಕನ್ ದೋಸೆ ಜೊ ಚಿಕನ್ ಜೊತೆಗೆ ಸರಿ ಚಿಕನ್ ಸಾಂಬಾರು ಜೊತೆಗೆ ಇನ್ನು ದೋಸೆ ಮಾಡಿಕೊಟ್ಟಿದ್ದೆ. ಅದು ನಾಟಿ ಕೋಳಿ ಚಿಕನ್ ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ರೆಸಿಪಿಗಳನ್ನ ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಹಾಗೆ ಇಲ್ಲಿ ಸ್ನಾನ ಮಾಡಿಕೊಂಡೆ. ಇವಾಗ ನೋಡ್ತಾ ಇರ್ಬೋದು ಹೇರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ಹೇರ್ ಈ ಥರ ಪ್ಯಾಕೆಲ್ಲ ಯೂಸ್ ಮಾಡಿಬಿಟ್ರೆ ಫುಲ್ ಬೋನ್ಸಿಯಾಗಿ ಕಾಣಿಸ್ತಿರತ್ತೆ. ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಹಾಗೆ ಸ್ಕಿನ್ ಕೂಡ ನೋಡ್ತಾ ಇರ್ಬೋದು, ನಾನು ಏನೂ ಕೂಡ ಯೂಸ್ ಮಾಡಿಲ್ಲ ಇನ್ನು. ಜಸ್ಟ್ ಸ್ನಾನ ಮಾಡಿಕೊಂಡು ಜಸ್ಟ್ ಸ್ವಲ್ಪ ಹೇರ್ ಡ್ರೈ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ.
ತುಂಬಾ ಚೆನ್ನಾಗಾಗಿತ್ತು ಹೇರು. ನನ್ನ ಕರ್ಲಿ ಹೇರ್ ಎಷ್ಟು ಚೆನ್ನಾಗಿ ಶೈನಿಂಗ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಸೊ ಆ ಬಿಫೋರ್ಗೂ ಆಫ್ಟರ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇದು ಒಂದು ಸಲ ಯೂಸ್ ಮಾಡಿ ನೋಡಿ ಪ್ಯಾಕ್ನ, ತುಂಬಾ ಚೆನ್ನಾಗಿ ರಿಸಲ್ಟ್ ಫಸ್ಟ್ ಟೈಮೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಆಮೇಲೆ ನೀವೇ ಬಿಡಲ್ಲ ಪ್ಯಾಕ್ನ, ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ. ಹಾಗೆ ಸ್ಕಿನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಆಲ್ರೆಡಿ ಅಷ್ಟೊತ್ತಿಗೆ ನಂದು ಟೈ ಸ್ನಾನ ಎಲ್ಲ ಮಾಡ್ಕೊಬರೋ ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಸೊ ಅನಿಗೆ ಬಾಕ್ಸಿಗೆ ರೆಡಿ ಮಾಡಬೇಕಾಗಿತ್ತು. ಸೊ ಬಾಕ್ಸಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅನಿ ಏನಂದರೆ ನಾನ್ ವೆಜ್ ಈ ಥರದ್ದು ಏನಾದರೂ ಮಾಡಿದರೆ ಅವರು ಬಾಕ್ಸಿಗೆ ತೊಗೊಂಡೋಗಲ್ಲ, ಹಾಗಾಗಿ ಅವರಿಗೆ ಎಗ್ ಬುರ್ಜಿ ಮಾಡಿ ಚಪಾತಿ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೆ. ಸೊ ನಮಗೆಲ್ಲ ಅದೇ ಆಗ್ತಾಯಿತ್ತು. ಸೊ ಅವರೊಬ್ಬರಿಗೆ ಮಾಡಿಕೊಡೋಣ ಬಾಕ್ಸಿಗೆ ಅಂದ್ಬಿಟ್ಟು ಸೊ ಇಲ್ಲಿ ಎಗ್ ಬುರ್ಜಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ರಿಗೂ ಎಗ್ ಬುರ್ಜಿ ರೆಸಿಪಿ ಗೊತ್ತಿರುತ್ತೆ, ಜಸ್ಟ್ ಹಾಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ನಾನು ಎಗ್ ಬುರ್ಜಿಗೆ ಸ್ವಲ್ಪ ಆನಿಯನ್ ಜಾಸ್ತಿ ಯೂಸ್ ಮಾಡ್ತೀನಿ. ಇಲ್ಲಿ ಆನಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಆನಿಯನ್ನ ಹಾಕ್ಕೊತಾ ಇದ್ದೀನಿ. ಸೊ ಆನಿಯನ್ನು ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅದೊಂದು ಸ್ವಲ್ಪ ಬಣ್ಣ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಆಮೇಲೆ ಬಟ್ಟೆಗಳು ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಬಾಕ್ಸಿಗಲ್ವ, ಸೊ ಬಾಕ್ಸಿಗೆ ಒಂದು ಮೂರರಿಂದ ನಾಲ್ಕು ಮೊಟ್ಟೆಗಳನ್ನ ಹಾಕ್ಕೊತೀನಿ. ಸೊ ಇಲ್ಲಿ ಮೊಟ್ಟೆನೂ ಕೂಡ ಒಡೆದು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಬೇಕಾದಷ್ಟು ಸಾಲ್ಟು, ಸೊ ಇವಾಗ ಬೇಕಾದ್ರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಬೇಕಾದ್ರೂ ಹಾಕ್ಕೋಬೋದು ನೀವು. ಅದು ಖಾರ ಮೆಣಸಿನ್ಕಾಯಿ ಏನಾದರೂ ಹಾಕ್ಕೊಂಡಿಲ್ಲ ಅಂದಾಗ ಈ ಟೈಮಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಕೂಡ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡಿಕೊಂಡು ಸೊ ಒಂದು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೊ ಎಗ್ ಬುರ್ಜಿ ರೆಡಿ ಆಗುತ್ತೆ. ಸೊ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ಸೊ ಈ ಸಮಯದಲ್ಲಿ ಇದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹೈ ಫ್ಲೇಮ್ ಮಾಡಿಕೊಂಡು ಈ ಥರ ಫ್ರೈ ಮಾಡಿ ಲಾಸ್ಟಿಗೆ ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಡ್ತೀನಿ. ನನಗೆ ಕೊತ್ತಂಬರಿ ಜಾಸ್ತಿ ಇಷ್ಟ, ಸೊ ಅಡುಗೆಯಲ್ಲಿ ಫ್ಲೇವರ್, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ನಮ್ಮನೆಯವ್ರು ಹೇಳ್ತಾರೆ ಒಂದು ತುತ್ತು ತಿನ್ನೋದ್ರಲ್ಲಿ ಒಂದು ಹತ್ತು ಪೀಸು ಕೊತ್ತಂಬರಿ ಸೊಪ್ಪು ಸಿಕ್ಕಿರುತ್ತೆ ಅಷ್ಟೊಂದು ಹಾಕ್ತೀನಿ ಅಂತ, ಬಟ್ ನನಗೆ ಇಷ್ಟ, ಹಾಗಾಗಿ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಹಾಗೆ ಅಷ್ಟರಲ್ಲಿ ಇಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೆ, ಅದು ಕೂಡ ನೆನ್ಕೊಂಡಿತ್ತು. ಇದನ್ನು ಸ್ವಲ್ಪ ಇದನ್ನೆಲ್ಲ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಕಲಸಿಟ್ಟಿದ್ದೆ. ಸೊ ಆವಾಗ ಒಂದು ಸ್ವಲ್ಪ ನೆನ್ಕೊಳ್ಳುತ್ತೆ, ಚಪಾತಿ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂದ್ಬಿಟ್ಟು ನೆನೆಸಿ ಇಟ್ಟಿದ್ದೆ ಇಲ್ಲಿ. ಇವಾಗ ಚಪಾತಿ ಕೂಡ ರೆಡಿ ಮಾಡ್ಕೋಬೇಕು. ಅವ್ರು ಹೊರಡೋ ಅಷ್ಟರಲ್ಲಿಗೆ ಅವರಿಗೆ ಮಾಡಿ ತಿನ್ನೋದು ಕೂಡ ಕೊಟ್ಬಿಟ್ಟು ಸೊ ಮತ್ತೆ ಬಾಕ್ಸಿಗೂ ಕೂಡ ರೆಡಿ ಮಾಡ್ಕೊತೀನಿ. ಚಪಾತಿ ಈ ಥರದ್ದು ಏನಾದ್ರು ಇದ್ದರೆ ಬೇಯಿಸಿ ಇಮಿಡಿಯೇಟ್ ಆವಾಗಲೇ ತಿನ್ನೋದಕ್ಕೆ ಕೊಟ್ಬಿಡ್ತೀನಿ ಅವರಿಗೆ. ಹೇಗಿದ್ರು ಹೋಗೋಕ್ಕೆ ಮುಂಚೆ ಒಂದು ಊಟ ಮಾಡ್ಕೊಂಡು ಹೋಗ್ತಾರಲ್ಲ, ಇಲ್ಲ ಅಂದರೆ ಮುದ್ದೆ ಆ ಥರ ಮಾಡ್ಕೊಡ್ತೀನಿ. ಸೊ ಚಿಕನ್ ಸಾಂಬಾರು ಜೊತೆಗೇ ಚಪಾತಿ ತಿಂತೀನಿ ಅಂದರು, ಹಾಗಾಗಿ ಚಪಾತಿನೇ ಹಾಕ್ಕೊಡೋಣ ಅಂದ್ಬಿಟ್ಟು ಚಪಾತಿ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಹಾಯ್, ಇವಾಗ ಯೂಟ್ಯೂಬ್ ಸಾರಿ ಇನ್ಸ್ಟಾಗ್ರಾಮ್ಗೆ ಒಂದು ವಿಡಿಯೋ ಮಾಡಬೇಕಾಗಿತ್ತು. ಇನ್ಸ್ಟಾಗ್ರಾಮ್ಗೂ ವಿಡಿಯೋ ಹಾಕಿ ತುಂಬ ದಿನ ಆಗಿತ್ತು. ಸೊ ಇನ್ಸ್ಟಾಗ್ರಾಮ್ಗೆ ಯಾವುದೇ ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಸ್ವಲ್ಪ ಸಿಂಪಲಾಗಿ ರೆಡಿಯಾಗಿದೆ. ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ಲೈಟ್ ಕಲರ್ದು ರೆಡಿ ಆಗಿದೆ. ಹಾಗೇನೆ ನೋಡಿ, ಆಚೆ ಕಡೆ ಇರೋ ಪಾಟ್ನ ತಂದು ಒಳಗಡೆ ಇಟ್ಕೊಂಡಿದ್ದೆ ವಿಡಿಯೋ ಮಾಡೋದಕ್ಕೋಸ್ಕರ. ನನ್ನ ಮಗ ಕೇಳ್ತಾ ಇದ್ದ, ನಮ್ಮ ಆಚೆ ಇರೋ ಪಾಟ್ ಯಾಕಮ್ಮ ಒಳಗಡೆ ತಂದು ಇಟ್ಕೊಂಡಿದೆ ಅಂತ. ಸೊ ಅದೊಂದು ಸ್ವಲ್ಪ ವೀಡಿಯೋಗೆ ಚೆನ್ನಾಗಿ, ಆ್ಯಕ್ಚುಲಿ ಅದು ವೀಡಿಯೋಗೋಸ್ಕರನೇ ಅಂತಲೇ ತೊಗೊಂಡಿದ್ದು. ಒಳಗಡೆ ಇಟ್ಟರೆ ಇವ್ರು ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಅಲ್ಲಿ ಆಚೆ ಕಡೆ ಇಟ್ಟಿರ್ತೀನಿ. ಇವಾಗ ಎತ್ಕೊಬಂದು ಇಲ್ಲಿ ಒಂದು ಸೆಕೆಂಡ್, ಸೊ ವಿಡಿಯೋ ಮಾಡಿಬಿಟ್ಟು ಇಡೋಣ ಅಂದ್ಬಿಟ್ಟು ಸೊ ಇಲ್ಲಿ ಒಳಗಡೆ ಇಟ್ಕೊಂಡಿದ್ದೆ. ಸೊ ವಿಡಿಯೋ ರೀಲ್ಸ್ ಒಂದೆರಡು ಮೂರು ಮಾಡಿ ಮುಗಿಸ್ದೆ. ಸೊ ಒಂದು ಫ್ಲಿಪ್ಕಾರ್ಟಿಂದ ಒಂದು ಆರ್ಡ್ರ್ ಮಾಡಿದ್ದೆ, ದಿವಾನ್ದು ಕುಷನ್ದು ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿದೆ, ಓಪನ್ ಮಾಡೋಣ ಬನ್ನಿ ಹೇಗಿದೆ ಅಂತ. ನಾನು ನೋಡಿ ನಂಗೆ ಅದೊಂದು ಸೆಟ್ ಬೇಕಾಗಿತ್ತು. ಇದನ್ನು ಸ್ವಲ್ಪ ಇವಾಗ ಅನಿ ಹೇಗಿದ್ರು ಇಲ್ಲಿ ಮಲ್ಕೊತಾ ಇಲ್ವಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಡೆಕೋರೇಟಿವ್ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಸೊ ಅದಕ್ಕೆ ಅಂದ್ಬಿಟ್ಟು ಅದನ್ನೊಂದು ಸೆಟ್ಟನ್ನು ಆರ್ಡ್ರ್ ಮಾಡಿದ್ದೆ. ಅದು ಬಂದಿದೆ, ಅದನ್ನು ಕೂಡ ಓಪನ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಗೊಂಬೆ ಹಿಡ್ಕೊಂಡು ಓಯ್ ಓಯ್ ಮಾಡ್ತಾ ಇದ್ದಾನೆ. ಏನಪ್ಪ ಅದು ಗೊಂಬೆ? ಹೋಮ್ವರ್ಕ್ ಆಯ್ತಾ? ಹಾಂ, ನಾನು ವಿಡಿಯೋ ಹೋಮ್ವರ್ಕ್ ಮಾ ಮೀನ್ಸ್ ನಾನು ವಿಡಿಯೋ ಮಾಡೋವರೆಗೂ ಇವರೆಲ್ಲರೂ ರೂಮಲ್ಲಿ ಹೋಗಿ ಹೋಮ್ವರ್ಕ್ ಮಾಡ್ಕೊಂಡು ಕೂತಿದ್ರು. ನನ್ನ ಮಗ ಸೈಲೆಂಟಾಗಿ ಹೋಗಿ ರೂಮಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ಕೂತ್ಕೊಂಡಿದ್ದ. ಅದೇನು ಮಾಡೋದೋ ಗೊತ್ತಿಲ್ಲ. ಅವನು ಕಾರ್ನು ಎತ್ಕೊಂಡು ಹೋಗಿದ್ದ ಹಾಗೆ ಒಳಗಡೆ. ಇವತ್ತು ಹೇರ್ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಒಂದು ಸಾಫ್ಟಾಗಿದೆ. ಮತ್ತು ನಾನು ಯಾವ ಕಡೆ ಇದು ಮಾಡ್ತಾ ಇದ್ದೀನಿ ಆ ಕಡೆ ನೀಟಾಗಿ ಕುತ್ಕೊತಾ ಇದೆ. ನಂದು ಒಂದು ಸ್ವಲ್ಪ ಈ ಕರ್ಲಿ ಈ ಕಡೆ ಸ್ನಾನ ಮಾಡಿದಾಗ ಫುಲ್ ಈ ಥರ ಕರ್ಲಿ ಬರುತ್ತೆ. ಆಮೇಲೆ ನಾನು ಕೂಮ್ ಮಾಡಿದಾಗ ಬಂದ್ಬಿಟ್ಟು ವೇವಿ ಕರ್ಲ್ ಬರುತ್ತೆ. ಸೊ ನಂದು ಹೇರ್ ಸಾಫ್ಟ್ ಏನಿಲ್ಲ, ಸ್ವಲ್ಪ ರಫ್ ಆಗೇ ಇರುತ್ತೆ, ಸಾಫ್ಟ್ ಅನ್ನೋದೇ ಇಲ್ಲ. ಬಟ್ ಅದಕ್ಕೋಸ್ಕರನೇ ನಾನು ಏನು ಮಾಡ್ತಾ ಇರ್ತೀನಿ, ಇರು ಮಗ್ನೆ ಇರಪ್ಪ. ಸೊ ನಾನು ಈ ಥರ ಹೇರ್ ಪ್ಯಾಕ್ಸ್ಗಳೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಆ ಹೇರ್ ಪ್ಯಾಕ್ ಹಾಕೊಂಡಾಗೆಲ್ಲ ನನ್ನ ಹೇರ್ ಫುಲ್ಲು ಸಾಫ್ಟಾಗಿರುತ್ತೆ. ಸೊ ಅವತ್ತಿನ ದಿನ ಸಖತ್ತಾಗಿರುತ್ತೆ ಹೇರು. ಸೊ ಇದನ್ನು ರಿಪೀಟೆಡ್ ಆಗಿ ನೋಡಿ, ಸುಮ್ಮನಿರಪ್ಪ, ರಿಪೀಟೆಡ್ ಯೂಸ್ ಮಾಡ್ತಿದ್ರೆ ಒಳ್ಳೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಮ್ಮ ಮನೆ ಮಕ್ಕಳ ಜೊತೆ ಸೇರಿಕೊಂಡು ಅವ್ರು ಏನು ಮಾಡಿದ್ರು ಮಾಡಿಸ್ಕೋಬೇಕಷ್ಟೆ. ಸೊ ಇವತ್ತು ಒಂದು ಗುಡ್ ಹೇರ್ ಡೇ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಹೇರು. ಸೊ ಹಾಗಾಗಿ ನಂಗೆ ಇಷ್ಟ ಆಯ್ತು, ಅದಕ್ಕೇನೆ ಹೇಗಿದ್ರು ರೆಡಿ ಕೂಡ ಆಗಿದ್ದಲ್ಲ, ಹಾಗೆ ವಿಡಿಯೋ ಮಾಡಿಬಿಡೋಣ ಅಂದ್ಬಿಟ್ಟು ವಿಡಿಯೋನು ಕೂಡ ಮಾಡಿದೆ. ಕ್ಯೂಟಿ ಬಾಕ್ಸ್ ಇದು ತೊಗೊಂಬರಪ್ಪ, ಅದು ಫ್ಲಿಪ್ಕಾರ್ಟಿಂದ ಬಂದಿದೆ ಅದು. ಬನ್ನಿ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಹೋಪ್ ಚೆನ್ನಾಗಿ ಬಂದಿರಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಡೆಕೋರೇಟಿವ್ ಮಾಡೋಣ, ಹೇಗೆ ಮಾಡ್ತೀನಿ ಏನು ಅನ್ನೋದನ್ನ.
ನನ್ನೇನು ನೋಡಿ, ನಾವು ನನ್ನೇಳು
ಅದಕ್ಕೇನು ಕವರ್ಗಳೆಲ್ಲ ತರಿಸ್ಬೇಕು, ಅದನ್ನು ತರಿಸಿಲ್ಲ. ಮೊದಲು ಇದನ್ನ ತರಿಸ್ಕೊಂಡಿದ್ದೀನಿ. ಇದು ಹೇಗೆ ಬಂದೈತೆ ನೋಡ್ಬಿಟ್ಟು ಆಮೇಲೆ ಕವರ್ಗಳನ್ನ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟು ಇದನ್ನೇ ಮೇಯ್ನು. ಚೆನ್ನಾಗಿ ಬಂದಿದ್ರೆ ಕವರ್ಗಳನ್ನ ಬುಕ್ ಮಾಡ್ಕೊತೀನಿ. ಬನ್ನಿ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಇಷ್ಟು ಇಷ್ಟು ದಪ್ಪ ಇದ್ರ ಥರ ಬಂದಿದೆ, ಆದರೆ ವೆಯ್ಟ್ ಏನಿಲ್ಲ, ಚೆನ್ನಾಗಿದೆ, ಸಾಫ್ಟ್ ಸಾಫ್ಟಾಗಿ. ಬಾಸು ಇದು ಬಂದು ಟೂ ಡೇಸ್ ಆಯಿತು ಓಪನ್ ಮಾಡಿರಲಿಲ್ಲ. ಇದನ್ನೇ ಬೆಡ್ಡು ಏಕೆ ಓಪನ್ ಮಾಡಿರಲಿಲ್ಲ ಅಂದರೆ ಅವ್ನಿಗೆ ನೋಡಿದ್ರೆ ಬೈತಾರೆ, ಎಷ್ಟು ಆನ್ಲೈನ್ ಶಾಪಿಂಗ್ ಮಾಡ್ತೀಯ ನೀನು ಅಂತ. ಅದಕ್ಕೆ ಅವ್ರಿಗೂ ಅವ್ರಿಗೋ ಗೊತ್ತಾಗ್ಬಾರ್ದು ಅಂತ ಬಚ್ಚಿಟ್ಟಿದೆ. ಸೊ ಅವ್ರ ಆಫೀಸ್ಗೆ ಹೋದ್ಮೇಲೆ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೇಗಿದೆ ಏನು ಅಂತ ನೋಡೋಣ. ಕತೆ ತಗೊಂಬ. ನನಗಿಂತ ಎಕ್ಸೈಟೆಡ್ ಆಗಿ ಇಲ್ಲಿಬ್ರಿದ್ದಾರೆ ನೋಡಿ, ಕಾಯ್ತಾ ಇದ್ದಾರೆ ಏನಿದೆ ಇದ್ರೊಳಗಡೆ ಅಂತ ನೋಡೋದಕ್ಕೆ. ಇಷ್ಟು ಬೇಗ ಓಪನ್ ಮಾಡ್ತಾ ಇದ್ನಲ್ಲ ಗೊತ್ತಿಲ್ಲ, ಇದನ್ನ ನೋಡಿ ಚೆನ್ನಾಗಿಲ್ಲ ಅಂದ್ರೆ ರಿಟರ್ನ್ ಮಾಡ್ಬಿಡ್ಬೇಕು. ಏಕೆಂದ್ರೆ ಆಲ್ಮೋಸ್ಟ್ ತುಂಬಾ ಪ್ರಾಡಕ್ಟು ಹಂಗೆ ಆಗ್ಬಿಟ್ಟಿದೆ. ಬಿಡು ಓಪನ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ತೀವಲ್ಲ, ಅದೆಲ್ಲ ಕ್ವಾಲಿಟಿನೇ ಚೆನ್ನಾಗಿರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಇರು ಮಗನೇ ಓಪನ್ ಮಾಡ್ತೀನಿ ನೋಡು ಅಂತೆ. ಇರು ಇರು ತೋರಿಸ್ತೀನಿ ನಿಮ್ಗೆ, ಬಾಸಿ ತೋರಿಸ್ತೀನಿ ಇರಪ್ಪ. ಇಲ್ಲಿ ಕತ್ರೆ ಹಬ್ಬ ಆಗುತ್ತೆ ಆಮೇಲೆ. ಅಬ್ಬು ಅಬ್ಬು. ವಾ,
ದಿಂಬುಗಳು.
ಇದು ದಿಂಬ್ಗಳು, ಫೈ ಐದು ದಿಂಬು ಕೊಟ್ಟಿರ್ತಾರೆ. ಸೊ ಇದಕ್ಕೆ ದಿಂಬು ಏನಂದ್ರೆ ಈ ತರ ನಾವು ಬೇಕಾದ್ರೆ ಹಿಂಗೂ ಹಾಕೋಬಹುದು. ಬಟ್ ಇದ್ರೊಳಗಡೆ ಯಾವ ತರ ಹತ್ತಿ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಸಾಫ್ಟ್ ಆಗಿದೆ ಇವಾಗ ಪ್ರೆಸೆಂಟ್. ಸೊ ಇರೋ ಇರಪ್ಪ ಇರಪ್ಪ ಇರು ಇರು ಇರೋ, ಎತ್ತಕ್ಕಾಗಲ್ಲ, ಇರೋ ನಾನು ಓಪನ್ ಮಾಡ್ತೀನಿ. ಇರು. ಚೆನ್ನಾಗಿದೆ. ಸೊ ಇದು ನೋಡಿ, ಇದು ಸೈಡ್ಗೆ ಇಡೋದಕ್ಕೆ ಅಂತ ತಗೊಂಡಿದ್ದು.
ನೋಡಿ, ಓಪನ್ ಮಾಡೋದು ಇನ್ನೊಂದ್ಸಲ
ಇಲ್ಲಿ ಈ ತರ ಕರೆಕ್ಟಾಗಿ ಆಗುತ್ತೆ.
ನೋಡಿ.
ಸೊ
ಕೈ
ಚೆನ್ನಾಗಿದೆ. ಇದಕ್ಕೆ ಕವರ್ ಬೇಕಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ಹಿಂಗೆ ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿ ಏನಕ್ಕೆ ಅಂದರೆ ಇದು ಫ್ಲವರ್ ಫ್ಲವರ್ ಡಿಸೈನ್ ಐತಲ್ಲ, ಇದರಲ್ಲೇ ಕ್ಲಾತ್ ಇದೆಯಲ್ಲ, ಬಟ್ ಕ್ಲಾ ಇದು ಅಂದರೆ ಒಂದು ಜೊತೆ ತೊಗೊಂಡ್ರೆ ಒಳ್ಳೇದು, ತೊಗೊಂಡಿಲ್ಲ ಅಂದರೆ ಹಿಂಗೇನು ಕೂಡ ಯೂಸ್ ಮಾಡ್ಬೋದು. ಓಕೆ, ಇದು ಇದೇನೋ ಹೇಳ್ತಾರಪ್ಪ, ಇದಕ್ಕೆ ಬ್ಲೌಸ್ ಥರ ಏನೋ ಸಮಥಿಂಗ್ ಹೇಳ್ತಾರೆ, ನಂಗೆ ಅಷ್ಟು ಹೆಸರು ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಇದಕ್ಕೆ ಈ ಥರ ಸೈಡು ಬಸ್ ಕಟ್ ಮಾಡಿ ಹಾಕ್ಬಿಟ್ಟಿಯಪ್ಪ. ಇದು ದಿಮ್ಗಳ ಐದು ಕೊಟ್ಟಿದ್ದಾರೆ, ಈ ಥರದ್ದು ಎರಡು ಕೊಟ್ಟಿದ್ದಾರೆ, ಚೆನ್ನಾಗಿ ಬಂದಿದೆ. ಈ ಥರ ಇಟ್ಕೊಳ್ಳೋದು,
ಬೇಕಾದ್ರೆ ಉಲ್ಟಾನು ಇಟ್ಕೊಬೋದು ಡೈಮಂಡ್.
ಈ ಥರ ಡೈಮಂಡ್ ಶೇಪಲ್ಲೂ ಇಟ್ಕೊಬೋದು.
ಇನ್ನೊಂದು ತಗೊಂಡಿದ್ದಲ್ಲ.
ಸೊ ನಾನು ಇದಕ್ಕೆ ಕವರೆಲ್ಲ ಬುಕ್ ಮಾಡಿ ರೆಡಿ ಮಾಡಿ ನಿಮಗೆ ತೋರಿಸಿ ಹೇಗೆ ಬರುತ್ತೆ ಅಂತ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಓಕೆ, ನಾನು ಕೊಟ್ಟಿರೋ ಪ್ರೈಸಿಗೆ ಗುಡ್ ಅಂತಲೇ ಹೇಳ್ಬೋದು.
ಅಮ್ಮ, ಇದಿಷ್ಟ.
ಸೊ ಆ ಪ್ರೈಸಿಗೆ ವರ್ತೇನೆ ಇದು, ಇಷ್ಟ ಆಯಿತು ನನಗೆ. ನಮ್ಮ ಮನೆ ನೋಡಿ ಇದೆ ಇಲ್ಲಿ ಎಲ್ಲ ಬಿಚ್ಚಿ ಮತ್ತೆ ಎತ್ತಿಡ್ಬೇಕು ಬಸ್ಸು, ಪಪ್ಪ ಬಂದ್ರೆ ಬೈಯುತ್ತೆ.
ನೋಡಲ್ಲಿ ಇದು.
ಹ್ಮ್ ಇದು ಇಲ್ಲಿ ಈ ಕಡೆ ಬರುತ್ತೆ.
ಕೊಡಿ.
ಚೆನ್ನಾಗಿದ್ಯಾ?
ಹ್ಮ್.
ಹ್ಮ್ ಇರಪ್ಪ.